ಎಲ್ರಿಗೂ ನಮಸ್ಕಾರ. ಇವತ್ತೊಂದು jugalbandi ಅಂತ ಒಂದು cinema ನೋಡಿದೆ. ಆ ಸಿನಿಮಾದಲ್ಲಿ ಬೋಲ್ಡಾಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮ ಅರ್ಚನಾ ಅವರು. ಅವ್ರ ಬಗ್ಗೆ ಮಾತಾಡ್ಸೋಣ, ಯಾಕಂದರೆ ಫಸ್ಟ್ ಡೇ ಫಸ್ಟ್ ಶೋನ ನೋಡಿಕೊಂಡು ಇವಾಗ ತಾನೇ ಹೊರಗಡೆ ಬಂದಿದ್ದಾರೆ. ಅವ್ರಿಗೆ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ. ಮೇಡಮ್ ನಮಸ್ಕಾರ.
ನಮಸ್ಕಾರ. ಬೋಲ್ಡಾಗಿ ಕಾಣಿಸ್ಕೊಂಡಿದ್ದೀನಾ, ಬೋಲ್ಡಾಗಿ ಮಾತಾಡಿದ್ದೀನಾ?
ಆ್ಯಕ್ಚುಲಿ ಬೋಲ್ಡಾಗಿ ಮಾತಾಡಿದ್ದೀರಾ, ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಕೆಲವೊಂದು ಸೀನ್ಗಳಲ್ಲಿ ಬೋಲ್ಡಾಗೂ ಕಾಣಿಸ್ಕೊಂಡಿದ್ದೀರಾ, ಯಾಕೆ ಸುಳ್ಳು ಹೇಳಬೇಕು. ಬಟ್ ತುಂಬ ಚೆನ್ನಾಗಿದೆ ಫೈನಲಿ. ಬಟ್ ನನ್ನ ಕ್ವಶನ್ ಏನು ಅಂದರೆ, ಸರ್ ಈ ಸ್ಕ್ರಿಪ್ಟ್ನ ತೊಗೊಂಬಂದು ಕೊಟ್ಟಾಗ ಅದರಲ್ಲಿ ಇಷ್ಟು ಡೈಲಾಗ್ಗಳಂತ ಇರುತ್ತೆ, ಅದು ನೋಡ್ತೀರಾ, ಹೆಂಗೆ ಅನ್ನಿಸ್ತು ಡೈಲಾಗ್ಗಳಂತ ನೋಡಿದಾಗ?
ಇಲ್ಲ, ಫಸ್ಟ್ ಟೈಮ್ ಆಬ್ವಿಯಸ್ಲಿ ನನಗೆ ಅಂದರೆ ಏನು ಈ ಥರ ಅಂದರೆ ನಂದು ಪೋರ್ಷನ್ ಇದ್ದಿದ್ದೇ ಈ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಇದ್ದಿದ್ದು. ಬಟ್ ನನಗೆ ಆಮೇಲೆ ಯೋಚನೆ ಮಾಡಾದ್ಮೇಲೆ ಗೊತ್ತಾಯಿತು, ನಾನು ಬರೀ ಮಾತಾಡ್ತಾ ಇರೋದಷ್ಟೇ, ಬೇರೆ ಏನೂ ಮಾಡ್ತಾ ಇಲ್ಲ ಅಂತ. ಇದು ತುಂಬ ಹಿಂದೆ ಶೂಟ್ ಮಾಡಿದ್ದು, ಅವಾಗ ನನ್ನ ಮೆಚುರಿಟಿ ಲೆವೆಲ್ಲು ಹಾಗೇ ಇತ್ತು.
ಓಕೆ.
ಬಟ್ ನನಗೆ ಜಸ್ಟ್ ಮಾತಾಡೋದಿರೋದ್ರಿಂದ ಟ್ರೈ ಮಾಡ್ಬೋದು, ನೋಡೋಣ ಹೇಗಿರುತ್ತೆ. ಆ್ಯಂಡ್ ಎಲ್ಲದರಲ್ಲೂ ಸ್ವೀಟ್ ಹುಡುಗಿ ಬಂದ್ಲು ಹಿಂಗೆ ಹೋದ್ಲು ಅಂತ ಅನ್ಸ್ಕೊಳ್ಳೋಕ್ಕೆ ಸ್ವಲ್ಪ ಪರ್ಫಾರ್ಮೆನ್ಸಿಗೆ ಸ್ಕೋಪ್ ಇದ್ದಿದ್ದು cinema ನನಗಿದೆ ಸಿಕ್ಕಿದ್ದಿದ್ದು ಆ ಟೈಮಲ್ಲಿ. ಅದಕ್ಕೆ ಟ್ರೈ ಮಾಡೋಣ ಅಂತಲೇ ಮಾಡಿದ್ದು.
ಅದಾದಮೇಲೆ ಈ ಚಿತ್ರದ ಈ ಚಿತ್ರದಲ್ಲಿ ನಟಿಸಿರುವಂಥ ನಿಮ್ಮ ಕೋ ಆ್ಯಕ್ಟರ್ ಇದ್ದಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತಾರೆ?
ಅಶ್ವಿನ್.
ಯಾಕಂದರೆ
ಈ ಸಿನಿಮಾಗೆ ಮುಂಚೆ ನಾನು ಅಶ್ವಿನ್ನು ಡಿಯರ್ ಸತ್ಯ ಅನ್ನೋ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮದು ವರ್ಕಿಂಗ್ ರಿಲೇಷನ್ಶಿಪ್ ಚೆನ್ನಾಗಿತ್ತು, ಒಳ್ಳೆ ಫ್ರೆಂಡು ನನಗೆ ಅಶ್ವಿನ್. ಸೊ ಅವ್ರ ಜೊತೆ ನನಗಿದು ಈ ಪಾತ್ರ ಸಿಕ್ಕಿದ್ದು ನನಗಿನ್ನ ಹೆಲ್ಪ್ಫುಲ್ ಆಗಿತ್ತು. ಯಾಕಂದರೆ ನನಗೆ ಅವ್ರು ಪರ್ಸ್ನಲಾಗಿ ಗೊತ್ತು ಆ್ಯಂಡ್ ನನಗೆ ಚೆನ್ನಾಗಿ ಗೊತ್ತು ಇದು ಬರೀ ವರ್ಕ್ ರಿಲೇಷನ್ಶಿಪ್ ಅಷ್ಟೇ, ಇದು ಹೆಲ್ದಿಯಾಗಿರುತ್ತೆ, ಇವ್ರು ಹೇಗೆ ಮಾಡಬೇಕು ಅಂತ ಅವ್ರು ಇನ್ಪುಟ್ಸ್ ಕೊಡೋದು, ನಮ್ಗೆ ಇನ್ಪುಟ್ಸ್ ಕೊಡೋದು, ಇದೆಲ್ಲೂ ಅಂದರೆ ನಿಮ್ಗೆ ಅರ್ಥ ಆಗ್ತಿಲ್ಲ ಏನೇನೋ ಹೇಳ್ತಾ ಇದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತು, ಇಲ್ಲ ಇಲ್ಲ ಇಲ್ಲ, ನಂಗೆ ಅರ್ಥ ಆಯ್ತು.
ಅಂದರೆ ನನಗೆ ತುಂಬ ಕಂಫರ್ಟಬಲ್ ಆಗಿತ್ತು ಅಶ್ವಿನ್ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ.
ಇವಾಗ ಅರ್ಚನಾ ಅಂತಂದರೆ ಕೇವಲ ಒಂದು ಗೆಸ್ಟ್ ಅಪಿರಿಯನ್ಸ್ ಆಗ್ಬಿಟ್ಟಿದೆ. ಹೆಂಗಂದರೆ ನಾನು ಒಂದೊಂದು ಕಡೆ ನೋಡ್ತೀನಿ, ಹಾಸ್ಟೆಲ್ ಹುಡುಗರಲ್ಲಿ ಹಿಂಗೆ ಬರ್ತೀರಾ ಹಿಂಗೆ ಹೋಗ್ಬಿಡ್ತೀರಾ. ಅದಾದಮೇಲೆ ಡಿಯರ್ ಸತ್ಯದಲ್ಲೂ ಅಷ್ಟೇ ಆಯಿತಾ. ಅದಾದಮೇಲೆ ಇಲ್ಲಿ ಕಂಪ್ಲೀಟ್ ಮೂವಿನಲ್ಲಿದ್ದೀರಾ, ಅದಾದಮೇಲೆ ಮೂವಿನ ನೀವೇ ಟೇಕ್ ಓವರ್ ಮಾಡ್ತೀರಾ. ಹೆಂಗೆ ಅನ್ನಿಸ್ತು ಈ ಒಂದು ಎಕ್ಸ್ಪೀರಿಯನ್ಸ್?
ನಿಮ್ಗೆ ಹೆಂಗೆ ಅನಿಸ್ತು ಹೇಳಿ? ನಾನು ಇಂಥದಕ್ಕೆ ಕಾಯ್ತಾ ಇದ್ದಿದ್ದು, ನೀವು ಅಷ್ಟು ಅಬ್ಸರ್ವ್ ಮಾಡಿದ್ದಕ್ಕೆ ಕೇಳ್ತಾ ಇದ್ದೀನಿ, ನಿಮ್ಗೆ ಏನು ಅನಿಸ್ತು?
ಇಲ್ಲ, ನನಗೆ ಈ ಚಿತ್ರದಲ್ಲಿ ನಿಮ್ಮ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಯಾಕಂದರೆ ಅದೇ ಕೊನೆಯವರೆಗೂ ತೊಗೊಂಡೋಗುತ್ತೆ ಕಾರಣ ಆಯಿತಾ.
ಕರೆಕ್ಟ್,
ಎರಡನೇದು ಬಂದು ಯಾವುದಾದ್ರೂ ಹೀರೋಯಿನ್ಗೆ ಆಸೆ ಇದ್ದೇ ಇರುತ್ತೆ, ನಾನು ಚಿತ್ರ ಸ್ಟಾರ್ಟ್ ಆದ್ಮೇಲಿಂದ ಹಿಡಿದು ಎಂಡ್ವರೆಗೂ ನಾನು ಕಾಣಿಸ್ಕೋಬೇಕು ಅಂತ.
ಕಾಣಿಸ್ಕೋಬೇಕು. ಹೌದು.
ಯಾರಿಗಾದ್ರೂ ನನಗೆ ಆಸೆ ಇದೆ ಇವಾಗ. ಸೊ ಹಾಗಾಗಿ ಆ ಒಂದು ಆಸೆನ ಡೈರೆಕ್ಟರ್ ಕರೆಕ್ಟಾಗಿ ಪೂರೈಸಿದ್ದಾರೆ.
ಹೌದು
ಆಮೇಲೆ ಆ ಕ್ಯಾರೆಕ್ಟರ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಆ ಕ್ಯಾರೆಕ್ಟರ್ ತೆಗೆದ್ಬಿಟ್ರೆ ಮೂವಿನಲ್ಲಿ ಏನೂ ಇಲ್ಲ ಅಲ್ವಾ?
ಹೌದು. ಸಿ, ನೀವು ಹೇಳಿದ ಎಕ್ಸಾಕ್ಟ್ ರೀಸನ್ನಿಂದಾನೇ ಇಂಪ್ರೆಸ್ ಮಾಡಿದ್ದು ನನಗೆ ಈ cinema ಮಾಡಬೇಕು ಅನ್ನೋದು. ಇವಾಗ ಹೊಂದಿಸಿ ಬರೀರಿ ಆಗಲಿ, ಹಾಸ್ಟೆಲ್ ಹುಡುಗರು ಆಗಲಿ, ಓಕೆ ನಂದು ಪಾತ್ರ ಅಷ್ಟಿಲ್ಲ ಏನೂ ಇಲ್ಲ ಅಂತ ನಾನು ಮಾಡಲ್ಲ ಅಂದ್ರೆ ತಪ್ಪಾಗತ್ತೆ. ನನಗೆ ಇಡೀ cinema ಕತೆ ನನಗೆ ಇಷ್ಟ ಆಗಿದೆ.
ನಾನು ಈ ಸಿನಿಮಾದಲ್ಲಿ ಭಾಗಿಯಾಗಿರ್ತೀನಿ. ನನಗೂ ಅಂದರೆ ನನಗೇನು ಅಷ್ಟು ಲಕ್ಸುರಿ ಇಲ್ಲ, ನಾನು ಈ cinema ಮಾಡ್ತೀನಿ, ಇದು ಮಾಡಲ್ಲ, ಇದು ಬೇಡ ಅಂತ ರಿಜೆಕ್ಟ್ ಮಾಡೋಷ್ಟು ನಾನು ಇನ್ನೂ ಏನೂ ಬೆಳೆದಿಲ್ಲ. ನನಗೆ ಬಂದಿರೋ ಆಪರ್ಚುನಿಟೀಸಲ್ಲಿ ನನಗೆ ಕತೆ ತುಂಬ ಇಷ್ಟ ಆಯಿತು ಅಂದರೆ ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. cinema ತುಂಬ ಚೆನ್ನಾಗಿತ್ತು, ಅದು ಗೆದ್ದರೆ ನಮ್ಮ ಪಾತ್ರನೂ ಎಲ್ಲೋ ಒಂದು ಕಡೆ ಶೈನ್ ಆಗುತ್ತೆ ಅನ್ನೋ ಒಂದು ಸೆಲ್ಫಿಶ್ ರೀಸನ್ ಅಷ್ಟೇ. ಬಟ್ ಮೇಜರ್ಲಿ ನನಗೆ cinema ಕತೆ ತುಂಬ ಇಷ್ಟ ಆದರೆ ಮಾತ್ರ ನಾನು ಮಾಡೋದು. ಆ್ಯಂಡ್ jugalbandiಲಿ ನಂದು ಪರ್ಫಾರ್ಮೆನ್ಸ್ ಜಾಸ್ತಿ ಇರೋದು ನನಗೊಂದು ಪ್ಲಸ್ ಅಷ್ಟೇ. ಅಂದರೆ ಈ ಕೊಟ್ಟಿರೋ ಆಪರ್ಚುನಿಟಿನ ನಾನು ಎಷ್ಟು ಬೆಸ್ಟ್ ಯೂಸ್ ಮಾಡ್ಕೋತೀನಿ ಅಂತ ಅನ್ನೋದಷ್ಟೆ.
ಈ ಚಿತ್ರದಲ್ಲಿ ಫೀಮೇಲ್ ಆರ್ಟಿಸ್ಟ್ ಅಂತ ತಗೊಂಡ್ರೆ ಇಬ್ಬರೇ ಇರೋದು, ಒಂದು ಮಾನ್ಸಿ ಸುಧೀರ್ ಅವರು, ಇನ್ನೊಂದು ನೀವು. ಎಷ್ಟು ಚೆನ್ನಾಗಿತ್ತು ಈ ಒಂದು ಕಾಂಬಿನೇಷನ್ ಅಂತ. ಅವ್ರ ಜೊತೆ ನಡ್ಸೋಕ್ಕೆ, ಅವ್ರೊಂದು ಸೀನಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಅದನ್ನ ನೋಡೋಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು? ಅವರಿಂದ ಏನಾದ್ರು ಕಲ್ತ್ರ ಅಂತ?
ಆ್ಯಕ್ಚುಲಿ ನಂದು ಅವ್ರದ್ದು ಶೂಟಿಂಗ್ ಒಟ್ಟಿಗೆ ಇಲ್ಲವೇ ಇಲ್ಲ, ಇದರಲ್ಲೂ ಇಲ್ಲ.
ನಿಜ. ಹ್ಞೂ
ಆ್ಯಂಡ್ ಅವ್ರ ಶೂಟಿಂಗು ನಾನು ನೋಡಿಲ್ಲ.
ಹ್ಞೂ
ನಾನು ನಿನ್ನೆ ಪ್ರೀಮಿಯರಲ್ಲಿ ಫಸ್ಟ್ ಟೈಮ್ ನೋಡಿದಾಗ ನನಗೆ ತುಂಬ ಇಷ್ಟ ಆಯಿತು ಅವ್ರ ಪರ್ಫಾರ್ಮೆನ್ಸ್. ಅವ್ರು ಆ್ಯಕ್ಚುಲಿ ಮಂಗಳೂರಲ್ಲಿ, ಉಡುಪಿಲಿದ್ದಾರೆ.
ಹ್ಞೂ
ಅವ್ರು ನನಗೆ ಫೋನ್ ಮಾಡ್ತಾಯಿದ್ರು ಅವ್ರು ಬರೋಕ್ಕಾಗಲಿಲ್ಲ ಅಂತ. ನಾನು ಅವ್ರಿಗೆ ಹೇಳ್ದೆ, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ, ನನಗೆ ತುಂಬ ಇಷ್ಟ ಆಯಿತು ಅಂತ.
ಹ್ಞೂ ಹ್ಞೂ
ಆಲ್ವೇಸ್ ಇನ್ ಇನ್ಸ್ಪಿರೇಷನ್ ಮಾನ್ಸಿ ಅವ್ರಂತಲ್ಲ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಸಂತೋಷ್ ಆ್ಯಕ್ಟ್ ಮಾಡಿದಾರಲ್ಲ, ಇದು ಬಾಯಿ ಬರಲ್ಲ ಆ ಕ್ಯಾರೆಕ್ಟರು, ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಕರೆಕ್ಟ್, ಸಂತೋಷ್.
ನನಗೆ ಎಲ್ರದ್ದು ಇಷ್ಟ ಆಯಿತು. ಅಶ್ವಿನ್ ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ನನಗೆ ಅಷ್ಟು ಗೊತ್ತಾಗಿಲ್ಲ, ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಎಷ್ಟು ಚೆನ್ನಾಗಿ, ಅಂದರೆ ಆ ಕ್ಯಾರೆಕ್ಟರ್ ಇನ್ನೋಸೆಂಟಾಗಿ ಪೆದ್ದ ಥರ ಎಲ್ಲ ಮಾಡಿರೋದು ನನಗೆ ಆ್ಯಕ್ಚುಲಿ ವರ್ಕ್ ಆಗಿದೆ ಅಂತ ಅನ್ನಿಸ್ತು.
ಇವಾಗ ಅರ್ಚನಾ ಅವ್ರನ್ನ ನಾವು ಈ ಒಂದು ಚಿತ್ರದಲ್ಲಿ ಹೀರೋಯಿನ್ ಅಂತಲೇ ಹೇಳ್ಬೋದು, ತಪ್ಪಲ್ಲ ಅನ್ಕೊತೀನಿ. ಹಿಂಗೆ ಇನ್ನಷ್ಟು ಚಿತ್ರಗಳಲ್ಲಿ ಮುಂದೆ ಬರುವಂಥ ಚಿತ್ರಗಳಲ್ಲಿ ಎಲ್ಲಾದರೂ ಅರ್ಚನಾ ಅವ್ರು ನಮಗೆ ಮೇನ್ ಲೀಡಲ್ಲಿ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಏನಾದರೂ ಇದಾನ, ಸ್ಕ್ರಿಪ್ಟ್ ಕೈಲಿದಾನ ಅಂತ?
ಖಂಡಿತ. ಒಂದು ಇನ್ನೂ ಅವ್ರು ಅನೌನ್ಸ್ ಮಾಡಿಲ್ಲ ಪ್ರೊಡಕ್ಷನ್ ಕಡೆಯಿಂದ, But ಈ ಕಮ್ಮಿಂಗ್ ಇಯರ್ಸ್, ಈ ವರ್ಷನೇ ನೋಡ್ತೀರಾ ಇನ್ನಷ್ಟು ಪಾತ್ರಗಳಲ್ಲಿ ಕಾಣಿಸ್ಕೋತೀನಿ.
That's okay. Okay
hope ಅದೇ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ಯಾವುದು ಕಚ್ಕೊಳತ್ತೋ ಜೈ ಅನ್ಸೋಣ ಅಂತ.
okay. ಕೊನೆಯದಾಗಿ ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
Jugalbandi cinema release ಆಗಿದೆ. ನಾವು ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಎಲ್ಲರೂ ಒಳ್ಳೆ ಪಾಸಿಟಿವ್ ರಿವ್ಯೂಸೇ ಹೇಳ್ತಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ cinema ನೋಡಬೇಕು ಅಂತ ಕೇಳ್ಕೊತೀನಿ.